ಅಪ್ಪು, ಒಂದ್ ಹಾಡು ಹೇಳ್ಕೊಡ್ಲ್ಯಾ ನಿಮಗ? Johnny Johnny yes papa,
Johnny Johnny yes papa, yes papa.
eating sugar no papa.
ಮಾವರ ಮಾವರ, ಬ್ಯಾಡ್ರಿ ಅದು.
ಯಾಕವ್ವ? ಅಲ್ಲ, ಮತ್ತೆ ಇಂಥವೆಲ್ಲ ಕಲ್ಸಿದ್ರ ಅವಕ್ಕೂ ಖುಷಿ ಆಕತ್ತಲ್ಲ ಪದ್ಯ ಇವೆಲ್ಲ, ನಾಳೆ ಅವಕ್ಕೂ ಇದಾಕತಿ.
ಆಗ್ಲಿ ಮಾವರ, ಆದ್ರೆ ನಾವು ಮಕ್ಕಳಿಗೆ ಮನ್ಯಾಗ ಹೇಳ್ಕೊಡ್ಬೇಕಾಗಿರೋದು ಇದಲ್ಲ. ಮೊದ್ಲು ನಾವು ನಮ್ಮದನ್ನ ಹೇಳ್ಕೊಡ್ಬೇಕು. ಅವಾಗ ಅವು ನಮ್ಮ ತನ ಅನ್ನೋದು ಗೊತ್ತಾಕೈತಿ, ಏನನ್ನ ತಿಳ್ಕೊಂತಾವ್, ಕನ್ನಡ ನಾಡು ನಮ್ಮ ಕರ್ನಾಟಕದ ಬಗ್ಗೆ ತಿಳ್ಕೊತಾವ್. ಆಮೇಲೆ ನಾವು Johnny yes papa, eating sugar no papa ಅದಾಮೇಲೆ. ಚಿನ್ನು, ನಾ ಹೇಳ್ಕೊಡ್ಲಾ ಬಂಗಾರ ನಿಂಗೆ? ನಾ ಹೇಳ್ಕೊಡ್ಲೆ ಅಪ್ಪು ನಿಂಗೆ? ಮಸ್ತ್ ಪದ್ಯ ಹೇಳ್ಕೊಡ್ತೀನಿ. ಈಗ ಐತೆ ಇಲ್ಲ ಗೊತ್ತಿಲ್ಲ ನನಗೆ, ಆದ್ರೆ ನಾವಿದ್ದಾಗ ಮಾತ್ರ ಇತ್ತಪ್ಪ, ಹೇಳ್ಕೊಡ್ತೀನಿ.
ಅಕ್ಕ ಅಕ್ಕ, ನಂಗ ಆಟ ಆಡ್ಬೇಕು.
ಇದು ಆಟನೇ. ಏನ್ ಗೊತ್ತಾ, ನಾ ಹೇಳ್ದಂಗೆ ಹೇಳ್ತೀರಾ ನೀವು? ನಮ್ಮ ನಾಡಿದು ನಮ್ಮದು.
ನಮ್ಮ ನಾಡಿದು ನಮ್ಮದು.
ನೀನು ಹೇಳಪ್ಪು.
ನಮ್ಮ ನಾಡಿದು ನಮ್ಮದು.
ನಮ್ಮ ಕನ್ನಡ ನಾಡಿದು,
ನಮ್ಮ ಕನ್ನಡ ನಾಡಿದು.
ನೆಮ್ಮದಿಯ ತವರೂರಿದು,
ನೆಮ್ಮದಿಯ ತವರೂರಿದು.
ತೆಂಗು ಬೆಳೆಯುವ ನಾಡಿದು, ಕಂಗು ಬೆಳೆಯುವ ನಾಡಿದು. ಓಹೋ, ಪಾಠ ಜೋರಾಗತ್ತಲ್ಲ.
ಅವ್ವ ಅವ್ವ, ನಂಗೂ ಹೇಳ್ಕೊಡೆ. ಓ, ನಂಗೂ.
ಅಲ್ಲ ಮಾನ್ಸ, ಆ ಹುಡುಗನ ಎದಕ್ ನಮ್ಮನೆ ಕರ್ಕೊಂಬಂದಿ ನೀನು? ಅದು ನನ್ನ ಮಗಳ ಜೊತೆಗೆ ಯಾಕ ಏನ್ ಇಟ್ಕೊಂಡಿತ್ತಿಲ್ಲ ಆಗ? ಅಲ್ಲಲ್ಲ, ನೀ ಬಂದ್ ಜೋಡಾದಂಗ ನನ್ನ ಮಗಳು ನಿಮ್ಮ ಮನೆಗೆ ಇಡ್ಬೇಕಂತ ಮಾಡಿಯೇನ ಹೆಂಗ? ಈಗಿರ್ತ ಬೆಳೆಸ್ಬೇಕಂತ ಮಾಡಿಯೇನಲ್ಲ? ಅಬ್ಬಬ್ಬಬ್ಬಬ್ಬ, ಭಾರಿ ಕ್ರಿಮಿನಲ್ ಮೈಂಡಾ ಮತ್ ನಿಮ್ದು.
ಅವ್ವ, ಏನ್ ಮಾತಂತ ಮಾತಾಡ್ತಿ ಬಿಡ್ಬೆ.
ಏ ಇಲ್ಲಲ್ಲ, ನಿನಗೇನ್ ಗೊತ್ತ ಇವ್ರದ್ದು ತಾಯಿ ಮಗಳ ಹಾಕಿಕತ್ತ ನಿಂಗೆ ಗೊತ್ತಾಗಲ್ಲ, ಸುಮ್ನಿರ. ಏನವ ಕನ್ನಡ ಹಾಡು ಹೇಳ್ಕೊಡಕತ್ತೀಯನ? ಅಲ್ಲ, ನಾ ಇಂಗ್ಲೀಷ್ ಮೀಡಿಯಂ ಸಾಲಿಗೆ ಹಾಕ್ಬೇಕಂತ ನಾನು ಒದ್ದಾಡಕತ್ತೇನಿ, ಕನ್ನಡ ಹೇಳ್ಕೊತ್ ಕೂತಿ ನೀನು. ಅದು ಯಾವಾಗಿನ್ನು ಈಗ ಇರ್ತಾವ ಇಲ್ಲ ಅವು ಪಾಠ ಗೀಟ, ಅವ್ನು ಸುಳ್ಳ ಹೇಳ್ಕೊಟ್ಟು ವೇಸ್ಟ್ ಅಲ್ಲ ಅವು. ಈಗ ಅಲ್ಲಿ ಕನ್ನಡದಾಗಲ್ಲೇ ಅಲ್ಲಿ ಸಾಲ್ಯಾಗ ಯಾವ ಪುಸ್ತಕದಾಗ ಯಾವ ಹಾಡದವ ಅವ್ನು ಹೇಳಿದ್ರೆ ಒಂದು ಮಾತನ್ನ. ಅಲ್ರಿ ಅತ್ತಿಯರ, ನಮ್ಮ ಕನ್ನಡ ನಾಡಿನ ಬಗ್ಗೆ ಒಂದು ಹೇಳ್ಕೊಡಕತ್ತಿದ್ದೆಪ್ಪ. ಅವಾಗೆಲ್ಲ ನಾವಿದೆಲ್ಲ ಎಷ್ಟು ಪ್ರೀತಿಯಿಂದ ಓದ್ತಿದ್ವಲ್ಲ, ಬಂದ ಬಂದ ಸನ ತಮ್ಮಣ್ಣ, ಆಮೇಲೆ ಬಣ್ಣದ ಏನಪ್ಪ ಅದು ಕಾಸಿಗೆ ಕೊಂಡನು ಕಸ್ತೂರಿ, ಆಮೇಲೆ ಜನ ಜನ ಕಾಂಚಾಣ, ಇನ್ನೂ ಏನೇನೋ ಭಾಳ ಇದ್ವಲ್ಲ ಅವಾಗೆಲ್ಲ, ಅದನ್ನೇ ಹೇಳ್ಕೊಡೋಣ ಅಂತ ಮಾಡಿದ್ದೆ. ನೀನು ಕಾಸಿಕೊಂಡನ್ ಕಸ್ತೂರಿ ಇಲ್ಲಿ ಯಾರು ಇಲ್ಲಿಗ ಏನ ಈಗ ಇರೋದು ಪಾಠದಾಗಿರೋ ಹಾಡ ಬೇರೆ ಈಗ ಗೊತ್ತನು? ಏನದ ಏನೋ ಹೇಳಾಕತ್ತಿದ್ರಪ್ಪ ಮೊನ್ನೆ, ರೈನ್ ರೈನ್ ಗೋ ಅವೇ ಅಂತೇಳಿ ಗೊತ್ತನ? ಆಮೇಲೆ ಜಾನಿ ಜಾನಿ ಎಸ್ ಪಪ್ಪ, ಆಮೇಲೆ ಇನ್ನೂ ಏನೇನ.
ಹುಯ್ಯೋ ಹುಯ್ಯೋ ಮಳೆರಾಯ ಹೂವಿನ ತೋಟಕ್ಕೆ ನೀರಿಲ್ಲ ಅಂತ ಹಾಡ್ತಿದ್ರು. ನಿಂದೆಲ್ಲ ಬಿಡು, ಈಗ ಅದನ್ನ ಬಿಟ್ಟು ಗಡ ಗಡ ಅಲ್ಲಿ ಏನ ಆ ಹುಡುಗನ ಸಲುವಾಗಿ ನಿಮ್ಮ ಅವನ ಸಲುವಾಗಿ ಕೆಲಸ ಸೂಟಿನ ಮಾಡ್ಬೇಕಂತ ಮಾಡಿ, ಏನ್ ಕೆಲಸ ಬಿಟ್ಟು ಬಿಡ್ಬೇಕಂತ ಮಾಡಿ? ಬಸವ, ಏ ಬಸವ, ನಿನ್ನ ಹೆಂಡತಿಗೆ ಹೇಳೋಟ ಮನಿ ಕಂತ್ ಕಟ್ಟುದೈತಿ, ಚಂದ ಕೆಲ್ಸಕ್ಕೆ ಹೋಗಕ್ ಹೇಳ. ಮೂರ್ ಮೂರ್ ದಿನಕ್ಕೊಮ್ಮೆ 2 ದಿನಕ್ಕೊಮ್ಮೆ ಹಿಂಗೆ ಸೂಟಿ ಮಾಡ್ಕೊ ಕೂತ್ರ ಪಗಾರ ಕಟ್ ಮಾಡೋದಲ್ಲ ಅವ್ರ. ಇಷ್ಟು ಕುಯ್ಕಿಗೆ ಯಾಕೆ ಸೂಟಿ ಕೊಡಕತ್ತಾರ ಅವ್ರು? ನೀನ ಹಾಕಿ ಒಂದ್ ಆಫೀಸ್ನಾಗ ಕೆಲಸ ಮಾಡ್ತೀರಿ, ನಿಮ್ದಾದ್ರೂ ಸೂಟಿ ಕೊಡುದಿಲ್ಲ, ಹಾಕಿದಾರ ಕೊಡ್ತಾರಲ್ಲ.
ಅದು ಆಕಿನ ಮಾಡಿರ್ಬೇಕವ.
ಅದು ಅಲ್ದ ಮನ್ಯಾಗಿಂದ ಚಲೋ ಚಲೋ ಮಾಡ್ಕೊಂಡು ಹೋಗಿ ತಿನ್ನಿಸ್ತೀಯಲ್ಲ ನಿಮ್ಮ ತಮ್ಮಗ, ಏನ ಮತ್ ನಿಮ್ಮ ಅಪ್ಪಗೂ ಕೊಟ್ಟಿಯ ಏನ್ ಯಾರಿಗ್ ಗೊತ್ತ? ಇದೆಲ್ಲ ಮಾಡಕತ್ತೈತಿ, ಕೆಲ್ಸಕ್ಕೆ ಹೋಗಂಗಲ್ಲನ? ತಣ್ಣಗಿದೆಲ್ಲ ಬಿಟ್ಕೊಟ್ಟು ಕೆಲ್ಸಕ್ಕೆ ಹೋಗಕ್ ಕಲಿ. ಕರ್ಕೊಂಬಂದು ಇಟ್ಕೊಂಡ್ ಕೂತಾಳ ಇಲ್ಲಿ. ಏನ್ ದಿನ ನೀನ್ ಇದನ್ನ ಮಾಡ್ಬೇಕಂತ ಮಾಡಿ ಹೆಂಗ? ನಿಮ್ಮ ಅವ್ವ ಅಲ್ಲಿ ದುಡ್ಡು ದುಡ್ಡು ಖಜಾನಿ ತುಂಬಿಸ್ಕೊಲಿ, ನೀ ಕೆಲ್ಸಕ್ಕೆ ಹೋಗ್ಲಾರ್ದ ಆಕಿ ಮಗನ್ ತಂದಿಲ್ ಜೋಪಾನ್ ಮಾಡು. ನಿಂದ್ ಬರೇ ಇಂಥದಾತ. ಮೊದಲು ಒಯ್ದು ನಿಮ್ಮ ತಮ್ಮನ್ ಬಿಟ್ಟು ಬಾ ಮನ್ಯಾಗ. ಇದು ನನ್ನ ಮನೆ ಐತಿ, ಯಾರು ಇರ್ಬೇಕು ಯಾರು ಇರ್ಬಾರ್ದು ನಂಗೆ ಗೊತ್ತೈತಿ. ಏನ ಆ ಹುಡುಗನ್ ತಗೊಂಬಂದಿಲ್ಲ, ನಿನಗೆ ಗದ್ಲ ಹಾಕ್ಬೇಡ ನೋಡಿ ಹೇಳಕತ್ತೀನಿ. ಅದು ಅಲ್ದ ನನ್ನ ಮಗಳ ಕೂಟ ಆ ಹುಡುಗ ಆಡೋದು ನನಗೆ ಮನ್ಸಿಗಿಲ್ಲ.
ಏ ಏ ಪೆಡಂಬೂತ, ಸಣ್ಣ ಹುಡುಗಿ ಅದು. ಏನ ಆ ಹುಡುಗನ ಮ್ಯಾಗು ನಿನ್ನ ಕತ್ತಿ ಮೆಸಿತಿ ಅಂದ್ರ ಏನ್ ಹೇಳ್ಬೇಕು ನಿನಗ? ಇನ್ನೂ 20 ವರ್ಷದ ಮಾತ್ನ ಈಗ ಮಾತಾಡಕತ್ತಿ. ಆ ಲವ್ ಮಾಡ್ತಾರ, ಮದ್ವೆ ಆಕಾರ ಹಾಗೆ ಬಿಟ್ರನ. ಈಗ 20 ವರ್ಷದಾಗ ನೀ ಇರ್ತೀಯ, ಸತ್ತು ಹೋಗಿರ್ತೀಯ, ಯಾರಿಗ್ ಗೊತ್ತು? ಅವಾಗ ಕೆಲಸ ಮಾಡಿದ್ರೆ ಏನ್ ನೋಡಕ್ ಹೋಗಿರ್ತೀಯ ನೀನು? ತಣ್ಣಗಿರೆ ಮುಚ್ಕೊಂಡು.
ನೀವು ನನ್ನ ಸಾಯ್ಸಾಕ ನಿಂತಿರ್ರಿ, ನನಗೆ ಗೊತ್ತು. ನಿಮಗೆ ನಾ ಯಾವಾಗ ಸತ್ ಸ್ಯಾಂಡ್ಗೆ ಹಾಕೇನೆ ಅದನ್ನೇ ಕಾಯ್ತಾ ಇರ್ತೀರಿ.
ಅವ್ವ ಅವ್ವ ಅಕ್ಕ ಅವ್ವ.
ನಡಿಯಪ್ಪ ಹೋಗು ನಡಿ. ಅತ್ತಿಯರ ಬಾಯಿ ಮಾಡಬೇಡ್ರಿ, ಹುಡುಗಿ ಹೆದ್ರಾಕತ್ತೈತಿಲ್ ಹುಡುಗ.
ಇಲ್ಲೇ ಇರು, ಹೋಗಬೇಡ. ಅವ್ವ.
ಬಾಪು
ನಾನು ನಾನು.
ರೀ, ಸ್ವಲ್ಪ ಹುಡುಗರು ಕರ್ಕೊರಿ, ತಮ್ಮನ್ ಬಿಟ್ಟು ಬಂದ್ಬಿಡ್ತೇನೆ ಪಟ್ ಅಂತ ಹೋಗಿ. ಏ ಬ್ಯಾಡ ಬಿಡುವ, ಅವ್ರ ಮನೆಗೆ ಹೋಗ್ಬೇಡ. ಏನ ಬರ್ಲಿ, ನಾ ಚಾಕ್ಲೇಟ್ ತಂದನಿ ಕೊಡ್ತೇನೆ ಬಾರುವ ಬಾ. ಹುಡುಗನ್ ಕೂಟ ಆಡ್ಬೇಡ ಅಂತ ಎಷ್ಟು ಸಲ ಹೇಳಿ ನಾನು, ಅವ್ನ ಕೂಟ ಆಡ್ಬೇಡ ಇವ.
ಯಪ್ಪ, ಅವು ಮಾಡು ಕೇಡ ನೋಡ. ಸಣ್ಣ ಹುಡುಗರ ಮ್ಯಾಗ ಏನಪ್ಪ ಇದೆಲ್ಲ ಅಂತ ನಾ ಆತಗ. ಅಯ್ಯೋ ದೇವ್ರೇ, ಇತ್ತಾಗ ದಡ್ಡಿಗೆ ದಡ್ಡಿನೂ ಅಲ್ಲ ನಮ್ಮವ್ವ, ಶಾಣ್ಯರಿಗೆ ಶಾಣೆನೂ ಅಲ್ಲ, ಒಳ್ಳೆಯರಿಗೆ ಒಳ್ಳೆಕಿನೂ ಅಲ್ಲ, ಕೆಟ್ಟರಿಗೆ ಕೆಟ್ಟಕಿನೂ ಅಲ್ಲ. ಹಿಂಗ್ಯಾಕೆ ಮಾಡ್ತಾಳಪ್ಪ ಅವ್ವ? ಆಮಾಶಿ ದಿನ ರಾತ್ರಿ ಹುಟ್ಟಾಳಿಕಿ, ಮತ್ ಹಿಂಗಿರ್ಲಾರ್ದ ಇನ್ ಹೆಂಗಿರ್ತಾಳ? ಗ್ರಾಣ ಗ್ರಾಣ ಐತ್ ನಾಳೆ ಬೆಳಗ್ಗೆ ಅನ್ನತ್ಲೆ ಹಿಂಗ್ ಹುಟ್ಟಾಳ. ಅಮಾಸಿ ಹಿಂದಿನ ದಿನನ ಗ್ರಾಣ ಜೊತಿಲ್ ಬರಲ್ಲಂತೆ, ಅವತ್ತಿನ ಬಂದಿದ್ವಂತೆ.
ರೀ ಚಾ ತಗೋರಿ ಪಟ್ನ. ಅತ್ತಿಯರ್ ನಿಮಗೂ ಕೊಟ್ಬಿಡ್ಲೆ ನಾಷ್ಟ ಹಂಗಾರ? ಶಾಂತವ ಈಗ ಬೇಡ, ಈಗಾರ ಅಮೃತ ನೂನಿ ಕುಡ್ದನಿ, ಮೊಣಕಾಲು ಜಗ್ಗು ನೋದಕ್ಕ ಕುಡ್ದೇನೆ ಈಗ, ಆಮೇಲೆ ಆರಾಮ ತಿಂತೇನೆ.
ಲೇ ಶಾಂತಿ, ಇದೇನ್ ಉಪ್ಪಿಟ್ಟು ಮಾಡಿಲೇ? ಉಪ್ಪ ಇಲ್ಲಲ್ಲೇ ಶಾಂತಿ, ತಿಂದು ಗುಟ್ಲೆ ಬರ್ತಾ ಐತಿ ವಾಂತಿ.
ಏನ ಉಪ್ಪಿಟ್ಟು ತಿಂದ್ರ ವಾಂಟ್ ಬರಾಕತ್ತೈತಿ? ಹಾ, ಮತ್ತೇನೇನ್ ಬರ್ತತ್ ನೋಡ್ರಿ.
ಏ ಉಪ್ಪು ಹಾಕಿ ಮಾಡಕ್ ಬರೋದಿಲ್ಲ. ಮೊದ್ಲ ಉಪ್ಪಿಟ್ಟು ಒಂದ್ ನಮ್ಮನಿ, ಅದ್ರಾಗ ಅದನ್ನ ಒಂದ್ ನಮ್ನಿ ನೀ ಮಾಡಿಬಿಟ್ಟೆ ಅಂದ್ರೆ ಮತ್ತೊಟ್ಟ ನಮ್ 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 ನಮ್ನಿ ಆಕತ್ತದ. ಚಾ ಕೊಡುವ ಜೊತೆಗೆ.
ಯೋ ಯೋ ಯೋ, ಅದೇನ್ ಚಾ ಚಾ ಅಂತ ಬಡ್ಕೋತೀರಿ? 5 ನಿಮಿಷ ತಡ್ಕೋರಿ. ಏ ತಗ ಒಲಿ ಮ್ಯಾಗಿನ ಒಂದ್ ಮಾಡಿ ಕೊಡತ್ಲೆ ಇನ್ನೊಂದು ಗಂಟು ಬಿದ್ದ ಬಿಡ್ತೀರ ತಗ. ನನ್ಗೇನ್ ಹತ್ತು ಕೈ ಅದಾವನ? ಯವ್ವಾ, ಬಾಣ್ತ್ಯಾರ ಇಬ್ರು ನೋಡ್ಕೋಬೇಕು, ಮಕ್ಕಳು ನೋಡ್ಕೋಬೇಕು, ಇಸಿ ಚಡ್ಡಿ ಒಗದ ಹಾಕಬೇಕು. ಯೋ ಯೋ ಯೋ, ಒಂದ ಯಾಡ ಯವ್ವ ನಾವಲ್ಲವ. ಬಾಣ್ತ್ಯಾರಿಗೆ ನೀರ್ ಕಾಸಬೇಕು, ಬಿಸಿ ಬಿಸಿ ನೀರ್ ಹಾಕಬೇಕು, ಮತ್ತ ಅವ್ರಿಗೆ ಮಾಡ್ಬೇಕು. ಏನ್ ನನ್ ಏನಂತ ತಿಳ್ಕೊಂಡಿರಿ ನೀವು? ಒಂದ್ ಏಟ್ ಪುರ್ಸತ್ ಕೊಡ್ರಿ ಇಲ್ಲಿ. ಒಬ್ರಲ್ಲಂತ ಇಬ್ರದಾರ ಬಾಣ್ತ್ಯಾರ ಮನ್ಯಾಗ. ಏನ ಪುರ್ಸತ್ ಹಿಡ್ರಿ ಒಟ್ಟು. ಚಾ ಮಾಡ್ಕೊಂಬಂದ್ ಬಡಿತೀನಿ. ಇನ್ನು ಹೊಟ್ಟಿಗೆ ನೀ ಚಾ ಕುಡ್ದಿಲ್ಲ ನಾನು. ಬೆಳಗಿನ 3 ಸಲ ಚಾ ಹಿಗ್ಗಿರಿ.
ಆತ ಆತ ಆತ, ಏನ್ ಮಾತ್ ಮಾತಿಗೆ ಮಕ್ಕಕ್ ತಿವಿತಿ ಒಂದ್ ಅಳ್ತಿ.
ಅಟ್ಟತ್ತಿ ಹೋದ್ರ ಬುದ್ಧಿ ಬರವಲ್ತಲ್ಲ ನಿಮ್ಗ.
ಅಯ್ಯೇ, ಉಪ್ಪಿಲ್ಲದ ಉಪ್ಪಿಟ್ಟು ಮಾಡಿ ಇಷ್ಟು ಹಾರಾಡ್ತಿ, ಇನ್ ಚಲೋ ಹಂಗ ಉಪ್ಪು ಖಾರ ಹಾಕಿ ಮಾಡಿದ್ದೆ ಅಂದ್ರೆ ಎಷ್ಟು ಹಾರಾಡ್ತಿದ್ದೆ ನೀನು? ಅದ್ ಹೆಂಗ್ ಅಡಿಗೆ ಮಾಡ್ತೀಯ? ಏನ್ ಅಡ್ಗೆ ಮನೆ ನಿಂತು ಮೂರತ್ತು ಏ ಅಡಿಗೆ ಅಟ್ಟಾತು ಇಟ್ಟಾತಂತಿ ಕಾಮಗ ಅಡಿಗೆ ಮಾಡ್ಕೊಂತ.
ಹೆಂಗ್ ಅಡಿಗೆ ಮಾಡ್ತೇನೆ? ಹಾ, ಈಗ ಬಂದ್ ನಿಂದ್ರ ಬರ್ರಿ ನನ್ ಜೊತೆಗೆ. ಹೆಂಗ್ ಅಡಿಗೆ ಮಾಡ್ತೇನೆ ಅಂತ ಗೊತ್ತಾಕತಿ. ಜಳ ಹಚ್ಚಿ ಸುರ್ಯಾಕತೈತಿ, ಒಲಿ ಮುಂದ್ ನಿಂತ್ರ ಗೊತ್ತಾಕತಿ. ಬಾಳಿಗೆ ಕೈಯಲ್ಲ ಆಡಿಸ್ಕೊಂತ ಏನ್ ಇಲ್ಲಿ ಕುಂತ ಮಾತಾಡ್ದಂಗಲ್ಲ.
ಬಿಡ ಏ ಬಾಡೆ, ಯಾಕ ತಗೊಲೇನ್ ಬೂಟ್ ನಿನಗ? ಪಾಪ ಅದು ಒಂದ ಮಾಡ್ತಾ ಐತಿ ಒಂದ ಐತಿ. ಇಬ್ರು ಬಾಣ್ತ್ಯಾರ ನೋಡ್ಕೊಳ್ಳೋದಂದ್ರೆ ಏನ್ ಹಗರ ಮಾಡಿ ಏನ್ ನೀನು? ಹಾ, ಹನಿ ನೀರ್ ಮುಟ್ಟಿಸ್ಲಾರ್ದಂಗ ಪಾಪ ಕುಂತ್ ಕುಂತಲ್ಲೇ ಎಲ್ಲ ಕೊಡಾಕತ್ತಾಳಕಿ. ಒಯ್ದ್ ಒಯ್ದ್ ಕೊಡೋದು, ಮೊಮ್ಮಕ್ಕಳು ನೋಡ್ಕೊಳ್ಳೋದು, ಆ ಸಣ್ಣ ಹುಡುಗನ್ ಬೇರೆ ಅದಕ್ಕೆ ಬೆಳಗ್ಗೆ ತಿನ್ಸಿಲ್ಲ ಉಣಿಸಿಲ್ಲ, ಅದನ್ನ ಕರ್ಕೊಳ್ಳೋದು, ಏನ್ ಆಟ ಪಾಟ ಕೆಲಸಕತ್ತಂತ ಮಾಡಿ ಏನ್ ನೀನು? ನಿನ್ನ ಮತ್ತೆ ನೋಡ್ ನಿನ್ನ ಮಾತಾಡಿದಂದ್ರ ಆಕಿಗೆ.
ಆತ ಆತ ಬೇವ, ನಕ್ಲಿ ಮಾಡಿ ನೀವೇ ನೀ ಏನ್ ಅಡಿಗೆ ಹಿಡ್ಯಾಕ ಬರ್ತೀಯ ಹೆಂಗ?
ಯವ್ವ ಸ್ವಲ್ಪ ಕೇಳ್ರಿ ಇಲ್ಲೇ, ರತ್ನಾಗ ಯಾಕ ಮೈ ಬಿಸಿ ಆಗೈತಿ ಬೇ.
ಏನ ರತ್ನಾಗ ಯಾಕಯ್ಯಪ್ಪ?
ಯಾಕನ್ಬೇ ಗೊತ್ತಿಲ್ಲ, ಕೂಸ್ಗಿ ಯಾಕ ಒಂಚೂರು ಬಿಸಿ ಆದಂಗ ಆಗೈತಿ. ದವಾಖಾನಿಗಾರ ಕರ್ಕೊಂಡು ಹೋಗಿ ಬರ್ಲೇನ್ ಬೇ?
ಹ್ಮ್ ಹ್ಮ್ ಅಲ್ಲ, ಏ ಆಗಲ್ಲ ಚಲೋ ಇದ್ಲಲ್ಲ, ಏನಾತಪ್ಪ ಅಂತ್ರಕಿಲ್ಲ?
ತಣ್ಣೀರಾಗ ಏನಾರ ಕೈ ಇಟ್ಲನ್ ಬೇ?
ಹೋಗಯಪ್ಪ, ತಣ್ಣೀರಾಗ ಏನ್ ಕೈ ಇಡ್ತತಿ? ಇಲ್ಲ ಇಲ್ಲ, ತಣ್ಣೀರಾಗೆಲ್ಲ ಏನ್ ಕೈ ಇಟ್ಟಿಲ್ಲಕ್ಕೆ. ಏನಾತಪ್ಪ ಹಂಗಾರ ಹುಡುಗಿ? ಅಯ್ಯೋ ದೇವ್ರೇ. ಆಯ್ತಡಿ, ನೋಡ್ತಾನೆ ತಡಿ.
ಅದಕ್ಕೆ ಹೇಳಿದ್ದು ಬಾಡೆ, ಸ್ವಲ್ಪ ದಿನ ಅಲ್ಲೇ ಇರ್ಲಿಕ್ಕೆ ಅಂತೇಳಿ. ಎಲ್ಲಿ ಕೇತಿ ನನ್ನ ಮಾತು?
ಏ ಏನಾಗಿಲ್ಲ ತಡಿಬೇ, ನನಗನಸ್ತೈತಿ ಎದ್ದು ಏನಾರ ಕೆಲಸ ಗಿಲ್ಸ ಮಾಡಿಲ್ಲ ನಾ ಅಂತ.
ಬಾಯಾಗ ಏನ ಹಂಗ ಹಿಂಗ ಅಲ್ಲ, ಮತ್ತೆ ಹರಿದಿದ್ವ ಇಡ್ತೇನೆ ಹಂಗ ಅಲ್ಲ ಮತ್ತೆ ಊರ್ ಬಾಡೆ. ಪಾಪ ಒಂದಳತಿ ನಿಮ್ಮವ್ವ ಕುಂದ್ರದಂಗ ನಿಂದ್ರದಂಗ ಮಾಡಾಕತ್ತತಿ, ಮತ್ತೆ ಕೆಲಸ ಮಾಡಿದ್ಲಂತ ಏನ್ ಮಾಡ್ಯಾಳ ಕೇಳಿ ನೀನ್ ಹೆಂಡತಿ ಎದ್ದು ಕೆಲಸ ಒಂದ್ ಕಡ್ಡಿ ತಂತಗದಿ ತಗಿಟಾಳನ ಕೇಳ. ಹಂಗ್ಯಾಕ್ ಬದ್ಲಿ ಆಗಿ ಬಾಡೆ ನೀನು? ಯಾರು ಏನ್ ಮಾಡ್ಸ್ಯಾರ ನಿನಗ? ನಿಮ್ಮವ್ವ ಮಾಡೋದೇನ್ ಕಣ್ಣಾಗ ಕಾಣುದಿಲ್ಲ ನಿನಗ?
ಹಂಗಲ್ವೇ ಪಾಪ, ಏನ ಮತ್ತೆ ಯಾಕೆ ಇದ್ಕಿದ್ದಂಗೆ ಜ್ವರ ಬಂದ್ವು?
ಯಾಕಂದ್ರ ಮೊನ್ನೆ 2 ದಿನ ಅಡ್ಡ ಮಳಿ ಹೊಡೆದತ್ತಲ್ಲ, ತೆಲಿಗಿಲಿ ಕಟ್ಕೊಂಡಿದ್ಲ ಬಿಟ್ಟಿದ್ಲ, ಏನ್ ಕುಂಚಿಗೆ ಗಿಚ್ಕಿ ಇದ್ ಮಾಡಿದ್ಲ ಬಿಟ್ಟಿದ್ಲ ಯಾರಿಗ್ ಗೊತ್ತ. ಆಕಿಗೆ ಬಂದಿದ್ ಮತ್ತೆ ಹುಡುಗನ ಅದ್ರ ಕಾಕಿ ಕಾವನ್ಯಾಗ ಮಕ್ಕೊಂತಲ್ಲ ಅದು, ಅದಕ್ಕೂ ಬಂದಿರ್ಬೇಕು.
ಹೌದಲ್ಲ ಪಾಪ, ಬೆಂಕಿಗೆ ಜರ. ಕರ್ಕೊಂಡು ನಡಿ, ಕರ್ಕೊಂಡು ನಡಿ, ದವಾಖಾನಿಗೆ ಹೋಗ್ಬರ ನಡಿ.
ನೀ ಯಾಕೆ ತೋಬೆ ಟಟಾಯಿಸಿ ಎಲ್ಲ ಮುಂದೆ ಕುಂದರ್ಸ್ಕೊಂಡು ಕರ್ಕೊಂಡು ಹೋಗ್ಬರ್ತೇನೆ ನಾನು.
ಏನಂತ ಯಪ್ಪ ತಗ, ಹೇಳಿದ ಮಾತು ಎಲ್ಲಿ ಕೇಳ್ತೀನಿ ನೀನು?
ರತ್ನ.
ಓ ಅತ್ತಿ ಮಾವ ಬಂದ್ರನ? ಚಲೋ ಆತ್ ಬರ್ರಿ ನೀವು ಬಂದಿದ್ದು. ರತ್ನ ನೋಡ್ಕೊಳಕ ಚಲೋ ಆತ್ ಇನ್ನು. ಬರ್ರಿ, ಆಕಿಗೆ ಯಾಕ ಮೈ ಬಿಸಿ ಆಗ್ಬಿಟ್ಟತಿ, ಕುಸಿಗೂ ಮೈ ಬಿಸಿ ಆಗೈತಿ, ಈಗ ದವಾಖಾನೆ ಕರ್ಕೊಂಡು ಹೋಗ್ಬೇಕಂತ ಹೊಂಟಿದ್ದೆ.
ಯಾಕ್ರಿ ಹೇಳ್ಯಾರ, ಏನಾರು ತಣ್ಣೀರ ಕೈ ಇಟ್ಟು ಕೆಲಸ ಮಾಡಿಲ್ಲನ್ರಿ? ಅಯ್ಯೋ ದೇವ್ರೇ, ಬಡ್ಕೊಂಡೆ ನಾನು ಅವತ್ತು ನಿಮ್ಗೆ. 2 ತಿಂಗಳದಾಗ ಐತ್ರಿ, ಕರ್ಕೊಂಡು ಹೋಗ್ಬೇಡ್ರಿ ಎಳ್ಯಾರ, ಕರ್ಕೊಂಡು ಹೋಗ್ಬೇಡ್ರಿ ಅಂತ ಎಷ್ಟು ಹೇಳಿದೆ. ನೀವು ಎಲ್ಲಿ ಕೇಳ್ತೀರಿ ನನ್ನ ಮಾತು? ಕರ್ಕೊಂಬಂದ್ರಿ ಇಲ್ಲಿ ನೋಡ್ರಿ. ಇಲ್ಲಿ ಏನು ಕೆಲಸ ಮಾಡಿದ್ಲ ಏನೋ ಪಾಪ ನನ್ನ ಮಗಳು ಎದ್ದು. ಅಲ್ಲ, ಭಾಳ ಏನಾರು ತಣ್ಣೀರಾಗ ಏನು ಬಾಂಡೆ ಗಿಂಡೆ ತಿಕ್ಕಿದ್ಲನ್ರಿ? ಮತ್ತೆ ಅದ್ರಾಗ ಬೇರೆ 2 ದಿನ ತಡ್ಮಳಿ ಹೊಡ್ಯಾಕತ್ತೈತಿ. ಎಲ್ಲಿ ಪಾಪ ಏನು ತಣ್ಣೀರ ಕೈ ಇಟ್ಟಿದ್ದಕ್ಕೆ ಹಿಂಗಾತ ಏನು? ಕೂಸಿಗೆ ನೆಗಡಿ ಗಿಗಡಿ ಆಗೈತೇನ್ರಿ? ಹಿತ್ತಲಾಗ 3 ಬುಟ್ಟೆ ಬಾಂಡೆ ತಿಕ್ಕಿ 2 ಮಣ ಅರ್ಬಿ ಹೋಗದಾಕಳ ನಿಮ್ಮ ಮಗಳು ಮಳೆಯಾಗ ತೋಸ್ಕೊಂತ. ಹೌದಾ? ಅಯ್ಯೋ ದೇವ್ರೇ, ನಾ ಹೇಳಿದೆ ಕಳ್ಸೋದು ಬೇಡ ಕಳ್ಸೋದು ಬೇಡ ಅಂತೇಳಿ, ಕರ್ಕೊಂಡು ಹೋಗ್ಬೇಡ್ರಿ ಅಂತ ನಿಮಗೂ ಹೇಳಿದೆ. ಅವ್ರು ಕಳ್ಸಿದ್ರು, ಇವ್ರು ನೀವು ಕರ್ಕೊಂಡ್ ಬಂದ್ಬಿಟ್ರಿ. ಅಯ್ಯೋ ದೇವ್ರೇ, ಪಾಪ. ಅಲ್ಲ, 3 ಬುಟ್ಟಿ ಬಾಂಡೆ ತಿಕ್ಕಕ ಪಾಪ ಮಳ್ಯಾಗ ಬಾಂಟಿ ಬಿಟ್ಟಿರಲ್ಲ ನೀವು. ನಿಮ್ಮ ಮಗಳು ಆರೈಕೆ ಮಾಡ್ಬೇಕಂತೇಳಿ ನನ್ನ ಮಗಳು ಕರ್ಕೊಂಬಂದು ಇಟ್ಕೊಂಡಿರ ಇಲ್ಲಿ. ಅಲ್ಲಿ ಮರಗಿಣಿ ಮಾತಾಡ್ತಲ್ಲ, ಎಷ್ಟು ಚಂದ ಮಾತಾಡ್ತೀರಿ ಬೀಗ್ರ ನೀವು. ಹೌದು ಬಿಡೆ. ನೋಡುವ ಶಾಂತವ, ನಿನ್ ಬಿತ್ತಿ ಬಾಯಾಗ ಬರಾಕತ್ತಿರೋ ಮಾತು ನೋಡು. ಏ ಹಲ್ಕಟ್ ಬಾಡ್ಯ, ಊರ್ ಹಾಟ್ಯಾ ಸುಮ್ಮನೆ ನಿಂತೆ ನಿನ್ನ ಹಲ್ಲ ನನ್ನ ಮತ್ತೆ ನನ್ನ ಬಾಯಿಗೆ ಬೇರೆ ಬಂದಿತ್ತ ಊರಾಗದವನ ಹೇಳಿ ಮತ್ತಿಗೆ.
ತೋ ಇಲ್ರಿ ಅತ್ತಿಯರ, ಅವು ಯಾವ ಕೆಲ್ಸಕ್ಕೂ ಹಚ್ಚಿಲ್ರಿ, ತನ್ನ ಕಡಿ ತೆಗ್ದು ಇತ್ತಾಗ ಇಟ್ಟಿಲ್ಲಕ್ಕಿ. ಸುಳ್ಯಾಕ ಅನ್ಬೇಕು ಪಾಪ, ಏನು ಮಾಡಿಲ್ ಬಿಡ್ರಿ. ನಮ್ಮ ಅವ್ಗ ಇನ್ನೂ ತ್ರಾಸ ಆಗೈತಿ ಇಲ್ಲಿ ಕರ್ಕೊಂಬಂದಾಗಿಂದಾನು. ನೀವು ನೋಡಿದ್ರಿ ಹಿಂಗೆ ಅಂತೀರಲ್ಲ.
ಅಲ್ಲ, ನನಗೇನು ಗೊತ್ತ, ಅವ್ರ ಅಮ್ಮಾರ ಅಂದಿದ್ದಕ್ಕೆ ಅಂದೆ ನಾನು ಅಷ್ಟೇ. ಅಲ್ಲ, ಮತ್ತೆ ತಣ್ಣೀರ ಕೈ ಇಟ್ಲನ, ಅದ್ರಾಗ ಮಾಡಿಲ್ಲ ಇದ್ರಾಗ ಮಾಡಿಲ್ಲ ಅಂದ್ರೆ ಏನು ಹೇಳ್ಬೇಕವ ನಿನಗ? ಅಲ್ಲವ, ನೀ ಯಾಕೆ ಒಮ್ಮಿಂದ ಮಗ ಕಳ್ಸಾಕ್ ಹೋದಿ? ಅಷ್ಟು ಮಗಳ ಮ್ಯಾಗ ಪ್ರೀತಿ ಇದ್ದಕ್ಕೆ ಒಂದು ಫೋನ್ ಹಚ್ಚಕ್ ಬರ್ತೈತ್ ಬೇಡ? ಹಿಂಗ್ರಿ ನಿಮ್ಮ ಮಗ ಅವಸರ ಮಾಡಕತ್ತಾನ, ಮತ್ತೆ ಆ ಹುಡುಗಿ ಇನ್ನೂ 2 ತಿಂಗಳಾಗೈತಿ, ಇರ್ಲಿ ಇನ್ನೊಂದು 4 ತಿಂಗಳು ಅಂತ ಹೇಳಕ್ ಬರ್ತೈತಿ ಇಲ್ಲ ನಿನಗ? ಕಳ್ಸಿ ನಾಟಕ ಮಾಡ್ತೀಯನ ಮತ್ತೀಗ? ಏನ್ ತಣ್ಣೀರ ಕೈ ಇಡ್ಸಿದ್ ನೋಡಕ್ ಬಂದೇನ್ ನೀನು? ನಿನ್ನ ಮಗಳನ್ನ ಕೇಳೋ ಅಲ್ಲೇ ಒಳಗದ ನೋಡ, ಏನಾಗೈತೆ? ಏನಾರ ಮಳಿಗಾಳಿಗೆ ಏನಾರ ಸ್ವಲ್ಪ ಕೋಲ್ಡ್ ಆಗಿರ್ಬೇಕು, ಅದನ್ನ ಬಿಟ್ಟು ಏನ್ ಹಂಗ ದೊಡ್ಡ ಈಕಿ ಮಗಳಿಗೆ ಬಾಂಡೆ ತಿಕ್ಸ ಕರ್ಬಿ ಹೋಗಿ ಯಾಕಚ್ಚೇವ್ ನೋಡು, ಹೋಗಿ ಕೇಳೋಗ. ಕಿಸ್ಬಾಯಿ ಊರ್ ಕಿಸ್ಬಾಯಿ, ಇಲ್ಲೇ ನಾಟಕ ಮಾಡ್ತೀರ ನೀವು ಬಂದ್ ಕಸ್ಲೆ? ಈ ಬಾಡ್ಯಾಗ ಇವಾಗ ಹೆಂಡತಿ ನೋಡ್ಲಾರ್ದ ಇರಕ್ಕಾಕಿದ್ದಿಲ್ಲ ನಾ ಊರ್ ಹಲ್ಕಟ್ ಬಾಡ್ಯಾಗ. ಜೀವನ ಪೂರ್ತಿ ಇಲ್ಲೇ ಇರ್ತಾಳ, 4 ತಿಂಗಳು ತವ್ರ ಮನೆ ಬಿಡಕ್ಕಾಗಿಲ್ಲ ಇವ್ ಊರ್ ಬಾಡ್ಯಾಗ.
ಯಮ ಹೆಂಗ್ ಬೈತಿಬೇ?
ಹೊಕ್ಕಿನ ಒಳಗ ತಗೊಲೆ ನಿನಗ. ನನ್ನ ಸೊಸಿ ಯಾವನಾರ ಯಾವ ಏನಾರ ಅಂದ್ರ ಮತ್ ಹಂಗ ಬಿಡುದಿಲ್ಲ ನಾನು. ಮಾಡೋದ್ ಮಾಡಿ ನಿಮ್ ಕಡೆ ಅನಸ್ಕೋಬೇಕನಕ್ಕೆ? ಶಾಂತವ, ನೀ ಹಿಂಗ್ ಸುಮ್ನಿದ್ರ ನಡೆಯಂಗಿಲ್ಲ ನೋಡವ.